ಹಲೋ ಫ್ರೆಂಡ್ಸ್, ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ನಾನಿವತ್ತು ನೀರು ದೋಸೆ ಮಾಡಿದ್ದೆ. ನೀರು ದೋಸೆ ಮಾಡಿ ಸ್ವಲ್ಪ ಹಿಟ್ಟು ಉಳ್ಕೊಂಡಿದ್ದೆ. ಈಗ ಈ ಹಿಟ್ಟನ್ನು ಏನು ಮಾಡುವ ಅಂತ ಹೇಳುವಾಗ ನನಗೆ ಒಂದು ಉಪಾಯ ಬಂತು. ಈ ಹಿಟ್ಟಿಂದ ಚಕ್ಕುಲಿ ಮಾಡಿದರೆ ಹೇಗೆ ಅಂತ. ಹಾಗೆ ನಾನು ಚಕ್ಕುಲಿ ಮಾಡಲಿಕ್ಕೆ ಈ ನೀರನ್ನು ಈ ನೀರು ಹಾಕಿದ ಈ ನೀರು ದೋಸೆ ಹಿಟ್ಟನ್ನು ಇಟ್ಕೊಂಡಿದ್ದೀನಿ. ಇದನ್ನು ಮಾಡಲಿಕ್ಕೆ ನಾನೀಗ ಒಂದು ಒಂದೂವರೆ ಲೋಟದಷ್ಟು ಉದ್ದಿನ ಕಾಳನ್ನು ಚೆನ್ನಾಗಿ ಹುರಿದು ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೇನೆ ನೈಸಾಗಿ. ಈಗ ಹುರಿದ ಉದ್ದಿನ ಕಾಳಿನ ಪೌಡ್ರನ್ನು ನಾನು ಈ ಹಿಟ್ಟಿಗೆ ಸೇರಿಸ್ಕೊಳ್ತೇನೆ. ಎಲ್ಲವನ್ನು ಸೇರಿಸ್ಕೊಳ್ತೇನೆ. ಈಗ ಹಿಟ್ಟು ಅಕ್ಕಿ ಹಿಟ್ಟಿನೊಟ್ಟಿಗೆ ಇದನ್ನು ಉದ್ದಿನ ಕಾಳಿನ ಪೌಡ್ರ್ ಹಾಕ್ಕೊಂಡಿದ್ದೇನೆ. ಈಗ ಚಿಟಿಕೆ ಅರಶಿನವನ್ನು ಹಾಕ್ಕೊಳ್ತೇನೆ, ಅದು ಕಲರಿಗೋಸ್ಕರ. ಹಾಗೆ ಸ್ವಲ್ಪ ತುಪ್ಪ, ಸ್ವಲ್ಪ ತೆಂಗಿನೆಣ್ಣೆಯನ್ನು ಹಾಕ್ಕೊಳ್ತೇನೆ. ತೆಂಗಿನೆಣ್ಣೆ ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಳ್ತೇನೆ. ಈಗ ನೋಡಿ, ತುಪ್ಪ ಹಾಕ್ಕೊಂಡಿದ್ದೇನೆ ಹಾಗೂ ಎಣ್ಣೆಯನ್ನು ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಂಡಿದ್ದೇನೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತೇನೆ. ಈಗ ಒಂದು ಸ್ಪೂನು ಜೀರಿಗೆಯನ್ನು ಹಾಕಿ ಚೆನ್ನಾಗಿ ಕಲಸಿ ಹೀಗೆ ಇಟ್ಕೊಂಡಿದ್ದೇನೆ. ಅದಕ್ಕೆ ಒಂದು ಎರಡು ಸ್ಪೂನಷ್ಟು ತುಪ್ಪ, ಎರಡು ಸ್ಪೂನು ಕೊಬ್ಬರಿ ಎಣ್ಣೆಯನ್ನು ಬಿಸಿ ಮಾಡಿ ಹಾಕಿದ್ದೇನೆ. ಈಗ ಚಕ್ಕುಲಿ ಮಾಡೋ ಒರಳನ್ನು ತಗೊಂಡಿದ್ದೇನೆ. ಈಗ ಇದಕ್ಕೆ ಈ ಹಿಟ್ಟನ್ನು ತುಂಬಿಸ್ಕೊಳ್ತೇನೆ. ಹಿಟ್ಟು ಸ್ವಲ್ಪ ನೀರಾದ ಕಾರಣ ಚಕ್ಕುಲಿ ಸ್ವಲ್ಪ ಮೆತ್ತಗಾಗಿದೆ. ನಾನು ಅದನ್ನು ಬಾಳೆಲೆಯಲ್ಲಿ ಹಾಕಿಕೊಂಡಿದ್ದೇನೆ ಎಣ್ಣೆಗೆ ಬಿಡೋದಕ್ಕೆ. ಎಣ್ಣೆ ಬಾಣಲೆಯಲ್ಲಿ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಕೊಬ್ಬರಿ ಎಣ್ಣೆ ಇಟ್ಕೊಂಡಿದ್ದೇನೆ. ಎಣ್ಣೆ ಬಿಸಿಯಾಗಿದೆ. ಈಗ ಬಾಣಲೆಗೆ ಚಕ್ಕುಲಿಯನ್ನು ಹಾಕ್ತೇನೆ. ಚಕ್ಕುಲಿ ಬಿಸಿ ಬೇಯ್ತಾ ಉಂಟು ಎಣ್ಣೆಯಲ್ಲಿ. ಸ್ವಲ್ಪ ಹಿಟ್ಟು ಮೃದು ಆದ ಕಾರಣ ಶೇಪ್ ಚೆನ್ನಾಗಿ ಬಂದಿಲ್ಲ. ಇದನ್ನು ಚಕ್ಕುಲಿ ಮಾಡೋದ್ರಿಂದ ಮುರುಕು ಥರ ಹಾಗೇ ಎಣ್ಣೆಗೆ ಬಿಟ್ಟರೆ ಚೆನ್ನಾಗಿ ಬರ್ಬೋದು. ಚಕ್ಕುಲಿ ಸರಿಯಾದ ಶೇಪ್ ಬರದ ಕಾರಣ ಈ ಥರ ಮುರುಕು ಮಾಡಿದ್ದೇನೆ. ಚೆನ್ನಾಗಿ ಬೇಯಿದೆ. ಫ್ರೆಂಡ್ಸ್, ಚಕ್ಕುಲಿ ಮಾಡಲಿಕ್ಕೆ ಹೋಗಿ ಮುರುಕಾಗಿದೆ. ಚಕ್ಕುಲಿಯ ಶೇಪ್ ಚೆನ್ನಾಗಿ ಬರಲಿಲ್ಲ, ಹಾಗಾಗಿ ಉದ್ದುದ್ದಕ್ಕೆ ಎಣ್ಣೆಯಲ್ಲೇ ಬಿಟ್ಟೆ, ಕ್ಷಮಿಸಬೇಕು. ಆದರೆ ಬಹಳ ಸುಲಭವಾಗಿ ಅಕ್ಕಿ ಹಿಟ್ಟನ್ನು ಹುರಿಯದೆ, ಹುರಿದು ಪುಡಿ ಮಾಡದೆ, ನಾವು ನೀರು ದೋಸೆಗೆ ಕಡಿಯುವ ರೀತಿಯಲ್ಲೇ ಕಡಿದು, ಅಂದರೆ ನಯವಾಗಿ ಕಡಿದು ಅದಕ್ಕೆ ಮ ನಾವು ಮಿಕ್ಸಿಂಗಿಗಾಗಿ ಉದ್ದಿನ ಕಾಳನ್ನು ಹುರಿದು ಸೇರಿಸಿಕೊಂಡು ಸ್ವಲ್ಪ ಜೀರಿಗೆಯನ್ನು ಇದ್ದರೆ ಎಳ್ಳನ್ನು ಹಾಕ್ಕೊಂಡು ಈ ಥರ ರುಚಿಕರವಾದ ಮುರುಕು ಅಥವಾ ಚಕ್ಕುಲಿಯನ್ನು ಮಾಡ್ಬೋದು ಅಂತ ನಾನು ಹೇಳಬೇಕು ಅಂತ ಇಷ್ಟಪಟ್ಟು ಈ ಚಕ್ಕುಲಿಯನ್ನು ಮಾಡಿದೆ. ಈ ನಾವು ಮನೆಯಲ್ಲೇ ಮಾಡೋದ್ರಿಂದ ಮಕ್ಕಳಿಗೂ ಆರೋಗ್ಯಕರವಾದ ತಿಂಡಿ ಸಿಗ್ತದೆ. ಯಾವುದೋ ಎಣ್ಣೆಯಲ್ಲಿ ಹುರಿದ ಚಕ್ಕುಲಿಯನ್ನು ಅಥವಾ ಯಾವುದೇ ತಿಂಡಿಯನ್ನು ಮಾಡು ತಂದು ತಿನ್ನುವುದಕ್ಕಿಂತ ನಾವು ಟೈಮ್ ಇದ್ದಾಗ ಸ್ವಲ್ಪ ಮಾಡಿ ಡಬ್ಬದಲ್ಲಿ ತುಂಬಿಸಿಟ್ಕೊಂಡ್ರೆ ಮಕ್ಕಳಿಗೂ ತಿನ್ನಲಿಕ್ಕೆ ಒಳ್ಳೆಯ ಫುಡ್ಡು ಸಿಕ್ಕಿದಾಗ ಆಗ್ತದೆ. ಕೊಬ್ಬರಿ ಎಣ್ಣೆಯಿಂದ ಮಾಡಿದ ತಿಂಡಿಯನ್ನು ತಿನ್ನೋದ್ರಿಂದ ಬಹಳ ಒಳ್ಳೆಯದು. ನಾನು ತುಂಬ ಸಮಯದಿಂದ ನೋಡ್ತಾ ಇದ್ದೇನೆ, ಕೊಬ್ಬರಿ ಎಣ್ಣೆಯನ್ನೇ ಜಾಸ್ತಿ ಉಪಯೋಗಿಸಿದವರಿಗೆ ಯಾವುದೇ ಹಾರ್ಟ್ ಅಟ್ಯಾಕ್ನಂಥ ಸಹ ಕಾಯಿಲೆಗಳು ಬರುವುದಿಲ್ಲ ಅಂತ ನಾನು ಕೇಳಲ್ಪಟ್ಟಿದ್ದೇನೆ. ಸಾಧ್ಯದಷ್ಟು ಕೊಬ್ಬರಿ ಎಣ್ಣೆಯನ್ನು ಬಳಸಿ. Thank you watching for my video. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಹಾಗೂ ಕಮೆಂಟ್ ಮಾಡಿ. Thank you. ಹಾಗೆ ನಾನು ಇನ್ನೊಂದು ವಿಷಯ ಹೇಳಬೇಕು ಅಂತಿದ್ದೆ. ನಾವು ಉದ್ದಿನ ಪೌಡರನ್ನು ಅಕ್ಕಿ ಹಿಟ್ಟಿಗೆ ಮಿಕ್ಸ್ ಮಾಡಿದ ನಂತರ ಕಾಯಲಿಕ್ಕೆ ಇಡಬಾರ್ದು, ಅಂದರೆ ಹಾಗೆ ಇಟ್ಟು ಮುಚ್ಚಿಟ್ಟು ಕಾಯಲಿಕ್ಕಿಲ್ಲ. ತಕ್ಷಣವೇ ಅದನ್ನು ನಾವು ಇದು ಚಕ್ಕುಲಿ ಒರಳಿಗೆ ಹಾಕ್ಕೊಂಡು ಎಣ್ಣೆಗೆ ಬಿಟ್ಕೊಳ್ಬೇಕು. ಯಾಕೆಂದರೆ ಅದು ತುಂಬ ಹೊತ್ತು ಇಟ್ಟರೆ ಹುಳಿ ಒಡ್ಕೊಳ್ಳುವ ಸಾಧ್ಯತೆ ಇದೆ, ಯಾಕೆಂದರೆ ಅದು ಹುಳಿ ಬರ್ತದೆ. ಅದಕ್ಕೆ ನಾವು ತಕ್ಷಣವೇ ಮಾಡಬೇಕು. Thanks.